ಜನನಿ ಸುದ್ದಿವಾಹಿನಿ ವೀಕ್ಷಕರಿಗೆ ನಮಸ್ಕಾರ. ನಾನು ರಮೇಶ್ ಹೆಗಡೆ ಗುಂಡುಮನೆ. ಮೊದಲಿಗೆ ಮುನ್ನೋಟ. ಮಾರುತಿಪುರದಲ್ಲಿ ಕನ್ನಡ ಶಿಕ್ಷಕ ಕೆ.ಎಲ್. ಹೆಗಡೆಗೆ ಗುರುನಮನ, ವರ್ಗಾವಣೆ ಬೀಳ್ಕೊಡುಗೆಗೆ ಸ್ನೇಹ ಮಿಲನ. ಫೆಬ್ರವರಿ 26 ಶಿವರಾತ್ರಿಗೆ ನಾಟ್ಯ ತರಂಗ ಸಂಸ್ಥೆಯಿಂದ ಶಿವಸಂಚಾರ ನರ್ತನ, 11 ದೇವಸ್ಥಾನಗಳಿಗೆ ದರ್ಶನ ಪೂಜನ. ಮಾರುತಿಪುರ ಪ್ರೌಢಶಾಲೆಯಲ್ಲಿ ಅನೇಕ ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿಯಲ್ಲಿ ಮಾತೃಭಾಷೆ ಕನ್ನಡದಲ್ಲಿ 100ಕ್ಕೆ 100 ಅಂಕ ಪಡೆಯುವುದರ ಹಿಂದೆ ಕನ್ನಡ ಶಿಕ್ಷಕ ಕೆ.ಎಲ್. ಹೆಗಡೆಯವರ ಅಪಾರ ಪರಿಶ್ರಮವಿದೆ. ಇದನ್ನು ಗುರುತಿಸಿ ಗೌರವಿಸುವುದು ಮತ್ತು ವಿದ್ಯೆ ಕಲಿತ ಮಕ್ಕಳಲ್ಲಿಯೂ ಗುರುವಿನ ಕುರಿತ ಸದ್ಭಾವನೆ ಮೂಡಿಸುವುದು ಪೋಷಕರಾಗಿರುವ ನಮ್ಮ ಕರ್ತವ್ಯ ಎಂದು ಹಿರಿಯ ಕಲಾವಿದ ಮಂಜುನಾಥ್ ಪೂಜಾರಿ ಹೇಳಿದರು. ಮಾರುತಿಪುರ ಸರ್ಕಾರಿ ಪ್ರೌಢಶಾಲಾ ಆವರಣದಲ್ಲಿ ಏರ್ಪಡಿಸಿದ ಗುರುನಮನ ಸ್ನೇಹ ಮಿಲನ ಕಾರ್ಯಕ್ರಮದಲ್ಲಿ ಈಚೆಗೆ ಮಾರುತಿಪುರದಿಂದ ಸಾಗರ ತಾಲೂಕು ಸಿರುವಂತಿಗೆ ವರ್ಗಾವಣೆಗೊಂಡ ಕನ್ನಡ ಶಿಕ್ಷಕ ಕೆ.ಎಲ್. ಹೆಗಡೆ ಅವರನ್ನು ಗೌರವಿಸಿ ನಂತರ ಅವರು ಮಾತನಾಡುತ್ತಿದ್ದರು. ಗ್ರಾಮೀಣ ವಿದ್ಯಾರ್ಥಿಗಳಲ್ಲಿ ಪೂರ್ಣ ಅಂಕ ಪಡೆಯುವ ಆತ್ಮಸ್ಥೈರ್ಯ ಮೂಡಿಸುವ ಕೆಲಸದಿಂದ ಹಿಡಿದು ಕನ್ನಡ ಮಾತೃಭಾಷೆ ಕುರಿತು ವಿದ್ಯಾರ್ಥಿಗಳಿಗೆ ವಿಶೇಷ ಆಸಕ್ತಿ ಮೂಡುವ ರೀತಿ ಮಾರ್ಗದರ್ಶನ ನೀಡಿರುವುದು ನಿಜಕ್ಕೂ ಸಂತಸದ ಸಂಗತಿ ಎಂದು ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಶಾಲಾ ಸಮಿತಿ ಅಧ್ಯಕ್ಷ ಮಂಜುನಾಥ್ ಆಲ್ಗೆರೆ ಮಂಡ್ರಿ, ಹೊಸನಗರ ತಾಲೂಕು ಗ್ಯಾರಂಟಿ ಸಮಿತಿಯ ಅಧ್ಯಕ್ಷ ಎಚ್.ವಿ. ಚಿದಂಬರ, ಎಸ್.ಕೆ. ರಾಜಪ್ಪ ಈ ಸಂದರ್ಭ ಮಾತನಾಡಿದರು. ಮುಖ್ಯ ಶಿಕ್ಷಕಿ ವಿಜಯಕುಮಾರಿ, ಮಾರುತಿಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಮ್ಮ, ಮಾಜಿ ಅಧ್ಯಕ್ಷೆ ದೀಪಿಕಾ ಕೃಷ್ಣ, ಸದಸ್ಯರಾದ ಇಂದ್ರೇಶ್, ಪ್ರಮುಖರಾದ ಸಾಕಮ್ಮ, ನಾಸೀರ್, ರಮೇಶ್ ಕಾಡಳ್ಳಿ, ಸುದೀಪ್ ಭಟ್, ಪ್ರಕಾಶ್, ಭಾರತಿ, ಮಾನಸ ಮತ್ತಿತರರು ಈ ಸಂದರ್ಭ ಹಾಜರಿದ್ದರು.
ನನ್ನ ಮೊಮ್ಮಗಳು ಕನ್ನಡದಲ್ಲಿ ಹೆಚ್ಚು ಅಂಕ ತೆಗೆದು ಅದರಲ್ಲಿ ಅವಳಿಗೆ ಗೌರವ ಬಂತು. ಆ ಉದ್ದೇಶಕ್ಕಾಗಿ ಯಾರು ಅದರ ಬಾಬತಲ್ಲಿ ಹೆಚ್ಚು ಶ್ರಮ ಇದ್ದವರು ಇದ್ದರು ಅಂದರೆ ನಮ್ಮ ಕೃಷ್ಣಮೂರ್ತಿ ಸರ್ ಅವರು. ಅವರು ಈ ಸಂದರ್ಭದಲ್ಲಿ ಅವರಿಗೊಂದು ಗೌರವ ಕೊಟ್ಟು ಅವ್ರನ್ನ ಗೌರವಿಸಬೇಕು. ಕನ್ನಡ ನಮ್ಮ ಭಾಷೆಯನ್ನು ಹೆಚ್ಚು ಉನ್ನತವಾಗಿ ನನ್ನ ಮೊಮ್ಮಗಳಿಗೆ ಕಲಿಸಿದ್ದಾರೆ ಹೇಳೋದ್ರ ಬಗ್ಗೆ ನನಗೆ ಸಂತೋಷ ಆಯಿತು. ಆ ಸಂತೋಷದ ನಿಮಿತ್ತವಾಗಿ ಗೌರವ ಸಮರ್ಪಣೆ ಮಾಡಬೇಕು ಹೇಳಿ ಗುರುದಕ್ಷಿಣೆಯನ್ನು ಕೊಟ್ಟು ನನ್ನ ಮೊಮ್ಮಗಳು ಗುರುಗಳಿಂದ ಒಂದು ಆಶೀರ್ವಾದ ಪಡ್ಕೊಬೇಕು ಇನ್ನು ಮುಂದೆ ಅಂಥೇಳಿ ನನ್ನ ಅಪೇಕ್ಷೆ. ಹಾಗಾಗಿ ನನ್ನ ಮೊಮ್ಮಗಳ ಅಪೇಕ್ಷೆ ಮೇರೆಗೆ ಗುರುದಕ್ಷಿಣೆ ಕೊಟ್ಟು ಆಶೀರ್ವಾದ ಪಡೀತಿದ್ದಾಳೆ.
ನಮ್ಮಲ್ಲಿ ಪ್ರತಿ ವರ್ಷವೂ ಕನ್ನಡದ ವಿಷಯದಲ್ಲಿ ಕನಿಷ್ಠ 4ರಿಂದ 5 ಜನ 100ಕ್ಕೆ 100 ಅಂಕಗಳನ್ನು ಪಡೆದು ಈ ಶಾಲೆಗೆ ಹೆಮ್ಮೆಯನ್ನು ತಂದಿದ್ದರು. ಈ ಹೋದ ವರ್ಷವೂ ಸಹ 4-5 ಜನ ಕನ್ನಡದಲ್ಲಿ 100ಕ್ಕೆ 100 ಅಂಕಗಳನ್ನು ಪಡೆದು ನಮ್ಮ ಈ ಒಂದು ಮಾರುತಿಪುರ ಶಾಲೆಗೆ ಹೆಮ್ಮೆಯನ್ನು ತಂದುಕೊಟ್ಟಾರೆ. ಅದಕ್ಕೆ ಕಾರಣ ನಮ್ಮ ಶಿಕ್ಷಕರಾದಂತಹ ಕೃಷ್ಣಮೂರ್ತಿ ಸರ್ ಅವರು. ಅವರಿಗೆ ಏನು ಗೌರವ ಸಮರ್ಪಣೆ ಮಾಡಿದ್ದಾರೆ, ಅವರಿಗೂ ಸಹ ಈ ಸಂದರ್ಭದಲ್ಲಿ ನಮ್ಮ ಶಾಲಾ ಪರವಾಗಿ, ನಮ್ಮ SDMC ಪರವಾಗಿ ಮತ್ತು ನಮ್ಮ ಗ್ರಾಮ ಪಂಚಾಯತಿ ಎಲ್ಲ ಸದಸ್ಯರು ಮತ್ತು ಈ ಊರಿನ ಎಲ್ಲ ಗ್ರಾಮಸ್ಥರ ಪರವಾಗಿ ವಿಶೇಷವಾಗಿ ನಾನು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ಹಾಗಾಗಿ ಈ ಒಂದು ಮಾರುತಿಪುರ ಗ್ರಾಮ ಪಂಚಾಯತ್ ವ್ಯಾಪ್ತಿಗೆ ಈ ಒಂದು ಶಾಲೆಗೆ ಅವರು 20 ವರ್ಷದ ಸುದೀರ್ಘ ಸೇವೆ ಎಲ್ಲ ಮಕ್ಕಳಿಗೂ ಎಲ್ಲ ಶಾಲೆಗಳಿಗೂ ಮಾದರಿಯಾಗಿದೆ. ಹಾಗೆಯೇ ನಮ್ಮ ಮಂಜು ಪೂಜಾರ್ ಅವರ ಮೊಮ್ಮಗಳು ಈ ಸಂದರ್ಭದಲ್ಲಿ ಅವರಿಗೆ ಗೌರವ ಸಮರ್ಪಣೆ ಮಾಡಿ ಗುರು ಆಶೀರ್ವಾದ ಪಡೆದು ಗುರುವಂದನೆ, ಗುರು ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಯಾಕೆ ಹೇಳಿದ್ರೆ ಅವಳು ಪಡೆದಿರ್ತಕ್ಕಂಥ, ಅವರಿಂದ ಕಲ್ತಿರ್ತಕ್ಕಂಥ ಶಿಕ್ಷಣ ಯಾವ ರೀತಿ ಆಗಿದೆ ಅಂತಂದರೆ, ಈಗ 100ಕ್ಕೆ 100% ಅವಳು ಅಂಕವನ್ನು ಪಡೆದು ಅವರಿಗೆ ಗೌರವ ಸಮರ್ಪಣೆ ಮಾಡಿದ್ದಾರೆ. ಯಾಕೆ ಹೇಳಿದ್ರೆ ಇನ್ನು ಬರುವಂಥ ವಿದ್ಯಾರ್ಥಿಗಳಿಗೆ, ಬರುವಂಥ ಕಲಿಯ ಮಕ್ಕಳಿಗೆ ಅವಳು ಮಾದರಿಯಾಗಿರಬೇಕು. ಈ ಶಾಲೆಗೆ ಮತ್ತು ಈ ಒಂದು ಪಂಚಾಯಿತಿಗೆ ಕೀರ್ತಿಯನ್ನು ತಂದುಕೊಟ್ಟಿದ್ದಾಳೆ. ಅದಕ್ಕೆ ಕಾರಣಕರ್ತರಾದವರು ಕೃಷ್ಣಮೂರ್ತಿ ಸರ್ ಅವರು. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದೆ ಇಂಥ ಸಾವಿರಾರು ವಿದ್ಯಾರ್ಥಿಗಳಿಗೆ ಮಾದರಿಯಾಗಿ ಕಲಿಸಲಿ ಅಂತ ಹೇಳಿ.
ಸೊಪ್ಪಿನ ಶಾಲೆಯಲ್ಲಿ ಮಿಡ್ಲ್ ಸ್ಕೂಲ್ನಲ್ಲಿ ಶಿಕ್ಷಕರಾಗಿ ಬಂದರು. ಇಲ್ಲೇ ಮನೆ ಮಾಡಿ ನಮ್ಮ ಎಲ್ಲರಿಗೂ ಊರಿನವರಿಗೆ ಚಿರಪರಿಚಿತರು. ಮಂಜು ಪೂಜಾರು, ಸ್ವಾಮಿಗೌಡರು, ಅನೇಕ ನಮ್ಮ ಚಿದಂಬರಿ ಊರಿನವರು ಎಲ್ಲರಿಗೂ. ವಿಶೇಷತೆ ಅಂದರೆ ಅವರು ಉತ್ತರ ಕನ್ನಡದವರು, ಭಾಷೆ ತುಂಬ ಚಂದ. ಅವರೆಲ್ಲರಿಗೂ ಭಾರಿ ಗೌರವ ಕೊಟ್ಟು ನಡೀತಕ್ಕಂಥ ವ್ಯವಸ್ಥೆ ಮಾಡಿದ್ದಾರೆ. ಯಾಕೆಂತಂದ್ರೆ ಅವರು ಅಲ್ಲಿ ಸೊಪ್ಪಿನ ಮೇಲೆ ಅಷ್ಟೇ, ಅಲ್ಲೆಲ್ಲ ಹುಡುಗರು ನಮ್ಮ ಪುಂಡವಾಡ ಕೃಷ್ಣಣ್ಣ, ಕಬ್ಬಳ್ಳಿ ಅಲ್ಲೆಲ್ಲ ತುಂಬ ಹೆಸರು ತಗೊಂಡಿರ್ತಕ್ಕಂಥವ್ರು. ಅವ್ರು ಅಲ್ಲಿಂದ ಇಲ್ಲಿ ಪ್ರಮೋಷನ್ ಆಗಿ ಬೇರೆ ಎಲ್ಲ ಆದ ತಕ್ಷಣ ಮತ್ತೆ ಮಾರುತಿಪುರಕ್ಕೆ ತಗೊಂಡ್ರು ಅವರು. ನಮ್ಮೂರು ತುಂಬ ಅಷ್ಟು ಒಳ್ಳೆಯ ಊರು. ಯಾಕೆಂತಂದ್ರೆ ಇಲ್ಲಿ ಬಂದಿರತಕ್ಕಂಥ ಶಿಕ್ಷಕರು, ನಾವು ಅವ್ರಿಗೆ ಗೌರವ ಕೊಡ್ತೀವಿ, ಅವ್ರು ನಮಗೆ ತುಂಬ ಗೌರವ ಕೊಡ್ತಾರೆ. ನಾವು ಚಿಕ್ಕವರಾದ್ರೂ ತಾನೇ ಅವ್ರು ತುಂಬ ಗೌರವ ಕೊಡ್ತಾರೆ ಶಿಕ್ಷಕರು. ಅದರಲ್ಲೂ ನಮ್ಮ ಇವರು ಕೃಷ್ಣಮೂರ್ತಿ ಸರ್ ತುಂಬ ಗೌರವ ಕೊಡ್ತಾರೆ ಎಲ್ಲರಿಗೂ. ಸ್ವಲ್ಪ ಉತ್ತರ ಕನ್ನಡ ಜನವೇ ಆ ಥರ ಸ್ವಲ್ಪ ಜಾಸ್ತಿ, ಅದರಲ್ಲಿ ಇವರು ತುಂಬ ಗೌರವ ಕೊಡ್ತಾರೆ. ಅವರು ಕನ್ನಡ ಶಿಕ್ಷಕರಾಗಿ ಈ ಹೈಸ್ಕೂಲಿಗೆ ಬಂದಮೇಲೆ ನಮ್ಮ ಶಾಲೆಗೆ ಕೀರ್ತಿ ಪತಾಕೆಯನ್ನು ಹಾರಿಸಿದ್ದಾರೆ. ಯಾಕೆಂದ್ರೆ ನಮ್ಮ ಮಾರುತಿಪುರ ಶಾಲೆ ಇಡೀ ಹೊಸನಗರ ತಾಲೂಕಿನಲ್ಲಿ ಅತ್ಯುನ್ನತವಾದ ಶಾಲೆ. ಯಾಕೆಂದ್ರೆ ಇಲ್ಲಿ ಬರ್ತಕ್ಕಂಥ ಶಿಕ್ಷಕರು ಎಲ್ಲರೂ ಒಳ್ಳೆಯರೆ. ನಾನು ಯಾರು ಅವರವರು ಅಂತ ಹೇಳಲ್ಲ, ಅವರ ಟೀಮ್ ಇದೆಯಲ್ಲ ತುಂಬ ಒಳ್ಳೆ ಟೀಮು. ಇಲ್ಲಿ ಬಂದಿರತಕ್ಕಂಥವ್ರು ನಮಗೆ ಸರಿಯಾಗಿ ಸೆಟ್ ಆಗ್ತಾರೆ. ಅವರು ಬೇರೆ ಶಾಲೆಯಲ್ಲಿ ಏನಾಗ್ತಾರೋ ಗೊತ್ತಿಲ್ಲ, ನಮ್ಮ ಶಾಲೆಗೆ ಬಂದಾಗ ಅವ್ರು ನಮ್ಮ ಊರಿಗೆ ಸೆಟ್ ಆಗ್ತಾರೆ, ನಮ್ಮ ಮಕ್ಳಿಗೆ ಸೆಟ್ ಆಗ್ತಾರೆ, ನಮ್ಮ ಊರಿನವ್ರಿಗೆ ಸೆಟ್ ಆಗ್ತಾರೆ, ನಮ್ಮ ಪಂಚಾಯತಿಗೆ ಸೆಟ್ ಆಗ್ತಾರೆ. ಎಲ್ಲದಕ್ಕೂ ಅಡ್ಜಸ್ಟ್ ಆಗಿ ಹೊಂದಿರ್ತಕ್ಕಂಥ ಶಿಕ್ಷಕರು ಇವತ್ತು ವರ್ಗಾವಣೆಗೊಂಡು ಅಲ್ಲಿ ಹೋಗಿರ್ತಾರೆ. ಅವರಿಗೆ ಆರೋಗ್ಯ ಸಂಪತ್ತು ಕೊಟ್ಟು ನಮ್ಮ ಊರಿಗೆ ಇನ್ನೂ ಹೆಸರು ಬರುವಂಗೆ ಆಗಲಿ, ಅವರು ಸಹ ಇನ್ನೂ ಉನ್ನತ ಹುದ್ದೆಗೆ ಹೋಗಲಿ ಅಂತ ಹೇಳಿ ನಾನು ಈ ಸಮಯದಲ್ಲಿ ಶುಭ ಹಾರೈಸ್ತೇನೆ.
ಸಾಗರ ನಾಟ್ಯತರಂಗ ಸಂಸ್ಥೆ ವತಿಯಿಂದ ಮಹಾಶಿವರಾತ್ರಿ ಪ್ರಯುಕ್ತ ಫೆಬ್ರವರಿ 26ರಂದು ಶಿವಸಂಚಾರ ಶೀರ್ಷಿಕೆ ಅಡಿಯಲ್ಲಿ ಸಾಗರ ಮತ್ತು ಹೊಸನಗರ ತಾಲೂಕಿನ ಒಟ್ಟು 11 ಶಿವ ದೇವಸ್ಥಾನಗಳಲ್ಲಿ ಏಕಾದಶ ಶಿವಲಿಂಗಗಳ ದರ್ಶನ, ಪೂಜನ ಮತ್ತು ನರ್ತನ ಕಾರ್ಯಕ್ರಮ ನಡೆಸಲಿದ್ದಾರೆ. ಈ ಅಪರೂಪದ ಶಿವಸಂಚಾರ ಭರತನೃತ್ಯದ ಕಾರ್ಯಕ್ರಮ ಅಂದು ಸಂಜೆ 5 ಗಂಟೆಗೆ ಆರಂಭಗೊಂಡು ಮರುದಿನದ ಬೆಳಗಿನವರೆಗೂ ನಡೆಯಲಿರುವುದು ವಿಶೇಷ. ಆರಂಭದಲ್ಲಿ ಸಾಗರದ ಶ್ರೀ ಗಣಾದೇಶ್ವರ ದೇವಸ್ಥಾನ, ನಂತರ ಕ್ರಮವಾಗಿ ಗೋಳಗೋಡು ತ್ರ್ಯಂಬಕೇಶ್ವರ ದೇವಾಲಯ, ಹೆಬ್ಬೈಲು ಶ್ರೀ ಸೋಮೇಶ್ವರ ದೇವಾಲಯ, ಹೆಗ್ಗೋಡು ನೀಲಕಂಠ ದೇವಸ್ಥಾನ, ಭೀಮನಕೋಣೆ ತ್ರಯಂಬಕೇಶ್ವರ ದೇವಸ್ಥಾನ, ಯಲಗಳಲಿಯ ಗೌರಿ ಶಿವಾಲಯ, ಇಕ್ಕೇರಿಯ ಶ್ರೀ ಅಘೋರೇಶ್ವರ ದೇವಾಲಯ, ಮಂಕಳಲಿಯ ಶ್ರೀ ಶಂಭುಲಿಂಗೇಶ್ವರ ದೇವಸ್ಥಾನ, ಸಿರುವಂತೆಯ ಶ್ರೀ ತ್ರಿಪುರಾಂತಕೇಶ್ವರ ದೇವಾಲಯ, ಕೆಳದಿಯ ಶ್ರೀ ರಾಮೇಶ್ವರ ದೇವಾಲಯ ಮತ್ತು ಕೊನೆಯಲ್ಲಿ ಸಾಗರದ ಶ್ರೀ ನಗರೇಶ್ವರ ದೇವಸ್ಥಾನದಲ್ಲಿ ಸಮಾರೋಪ ನೃತ್ಯ ಪ್ರಸ್ತುತಿ ನಡೆಯಲಿದೆ. ಈ ರೀತಿಯ ಶಿವಾನುಭವ ಪಡೆಯುವುದಕ್ಕೆ ಹೆಚ್ಚಿನ ಭಕ್ತರು ಪಾಲ್ಗೊಳ್ಳಬೇಕು ಎಂದು ಸಂಯೋಜಕರು ತಿಳಿಸಿದ್ದಾರೆ. ನಮಸ್ಕಾರ.